ಸರವಾಡ ಗ್ರಾಮದಲ್ಲಿ ದೋಣಿ ಪ್ರವಾಹ ಬಂದು ಸಾವಿರಾರು ಎಕರೆ ಪ್ರದೇಶ ಬೆಳೆ ನಾಶವಾಗಿದೆ. ಜಿಲ್ಲಾಡಳಿತ ಬೆಳೆ ಹಾನಿಯಾದ ರೈತರಿಗೆ ಪರಿಹಾರ ಕಲ್ಪಿಸಬೇಕು. ದೋಣಿ ಪ್ರವಾಹ ಹೀಗೆ ಬಂದರೆ ಸರವಾಡ ಗ್ರಾಮವು ಮುಳುಗಡೆಯಾಗುವುದು. ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು. ದೋಣಿ ಬೀಚ್ ಹಾಳಾಗಿದೆ. ಯಾವ ಟೈಮಲ್ಲಿ ಅನಾಹುತವಾಗುತ್ತದೆ ಗೊತ್ತಿಲ್ಲ. ಸರ್ಕಾರ ಕೂಡಲೇ ಕ್ರಮ ಕೈಗೊಂಡು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಸರವಾಡ ಗ್ರಾಮಸ್ಥರ ಪರವಾಗಿ ಸರ್ಕಾರಕ್ಕೆ ಆಗ್ರಹ ಪಡಿಸುತ್ತೇವೆ. ಮಲ್ಲಿಕಾರ್ಜುನ್ ಬಟಗಿ.
ವಿಜಯಪುರ ಜಿಲ್ಲಾ ಸಾರವಾಡ ಗ್ರಾಮದಲ್ಲಿ ಡೋಣಿ ಪ್ರವಾಹ ಬಂದು ಸಾವಿರಾರು ಎಕರೆಗೆ ಬೆಳೆ ಪ್ರದೇಶ ಹಾಳಾಗ್ಯದ, ತೊಗರಿ ಹಾಳಾಗ್ಯದ. ಇದಕ್ಕೆ ಈ ಬಬಲೇಶ್ವರ ಮತಕ್ಷೇತ್ರದ ಶಾಸಕರಾದ MB Patil ಸಾಹೇಬರು ಈ ಗ್ರಾಮಸ್ಥರಿಗೆ ನೆರವಿಗೆ ಬರ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೋತೇವೆ. ಅಲ್ಲದೆ ಈ ಡೋಣಿ ಬ್ರಿಡ್ಜ ಸಾವಿರ ನೂರಾರು ವರ್ಷದ ಇತಿಹಾಸ ಅದ. ಅದಕ್ಕೆ ಎಲ್ಲ ಏನಾಗ್ಯದ, ಹಾಳಾಗ್ಯದ. ಯಾವ ಹೊತ್ನ್ಯಾಗ ಬೀಳ್ತೈತೋ ಏನಾಕೋದು ಗೊತ್ತಿಲ್ಲ. ಅದೆಲ್ಲ ಜೀವದ ಭಯದಲ್ಲಿ ಜನರು ಅಡ್ಡಾಡತ್ತಾರ. ಅದಕ್ಕೆ ಈ ಅನಾಹುತ ಆಗೋಕ್ಕಿಂತ ಮೊದಲೇ ಇದನ್ನ ಜಿಲ್ಲಾಡಳಿತ ಕ್ರಮ ಕೈಗೋಬೇಕು. ಮತ್ತು ಈ ಏನದ ಗ್ರಾಮದಲ್ಲಿ ನೀರು ಬರುವ ಸ್ಥಿತಿ ಒಳಗದ, ಮತ್ತು ಪುನರ್ವಸತಿ ಮಾಡುವಂಥ ಸಮಯ ಬರ್ತದೆ. ಅದಕ್ಕೆ ಈ ನೀರು ಸಾಗ ಹೋಗ್ಲಾಕ ವ್ಯವಸ್ಥೆ ಬೇರೆ ಮಾಡಬೇಕು. ಎಲ್ಲ ಬೆಳೆ ಹಾಳಾಗೈತೆ. ರೈತರು ಕಣ್ಣೀರಿನಾಗ ಕೈ ತೊಳೆಯತ್ತಾರ. ಅದಕ್ಕೆ ಸರ್ಕಾರ ಕ್ರಮ ಕೈಗೊಳ್ಬೇಕಂತೇಳಿ ಒತ್ತಾಯ ಮಾಡ್ತೀವಿ.